ಅಕ್ರಮ ಮರಳು ದಂಧೆಕೋರರ ಅಟ್ಟಹಾಸಕ್ಕೆ ರೋಸಿ ಹೋದ ಜನ. ಹಗಲು ರಾತ್ರಿ ಎನ್ನದೇ ನಿರಂತರ ಮರಳು ಮಾಫಿಯಾ ನಡೆಯುತ್ತಿದ್ದರೂ ಅಧಿಕಾರಿಗಳು ಗಪ್ಚುಪ್. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕು ಚಲ್ಲೇರಿ ಗ್ರಾಮದಲ್ಲಿ ಘಟನೆ. ಅಕ್ರಮ ಮರಳು ದಂಧೆಕೋರರಿಗೆ ತೆಲಂಗಾಣ ಮರಳು ದಂಧೆಕೋರರ ಸಪೋರ್ಟ್. ಹತ್ತಾರು ಟ್ರ್ಯಾಕ್ಟರ್ಗಳನ್ನು ಮರಳು ಸಾಗಾಟಕ್ಕೆ ಬಿಟ್ಟಿರುವ ತೆಲಂಗಾಣ ದಂಧೆಕೋರರು. ಅಕ್ರಮ ಮರಳು ಸಾಗಾಟಕ್ಕೆ ಅಧಿಕಾರಿಗಳು ಕೂಡ ಶಾಮೀಲು. ಒಂದು ಟ್ರ್ಯಾಕ್ಟರ್ನಿಂದ ತಿಂಗಳಿಗೆ 15,000 ಮಂತ್ಲಿ ಹಣ ಪಡೆಯುತ್ತಿರುವ ಪೊಲೀಸರು ಎಂದು ಗ್ರಾಮಸ್ಥರು ಹೇಳುತ್ತಿದ್ದಾರೆ. ಚಲ್ಲೇರಿ ಹೊರವಲಯದ ಜಮೀನು ಒಂದರಲ್ಲಿ ಮರಳು ಸ್ಟಾಕ್ ಮಾಡ್ತಾರೆ. ಸ್ಟಾಕ್ ಆದ ಮರಳನ್ನ ರಾತ್ರಿ ಹಗಲು ಎನ್ನದೇ ಬೇರೆ ಬೇರೆ ಜಿಲ್ಲೆಗಳಿಗೆ ಸಾಗಾಟ ಮಾಡ್ತಾರೆ. ದಂಧೆಕೋರರ ಜೊತೆಗೆ ಕಂದಾಯ ಅಧಿಕಾರಿಗಳು, ಗ್ರಾಮದ ಬಿಲ್ ಕಲೆಕ್ಟರ್ ಎಲ್ಲರೂ ಮರಳು ಮಾಫಿಯಾದ ಶೇರ್ ಹೋಲ್ಡರ್ಗಳು. ಅಕ್ರಮ ತಡೆಯಬೇಕಾದ ಅಧಿಕಾರಿಗಳೇ ಅಕ್ರಮ ಮರಳು ಸಾಗಾಟದಲ್ಲಿ ಭಾಗಿ. ಆದಷ್ಟು ಬೇಗ ಮರಳು ಮಾಫಿಯಾ ತಡೆಗಟ್ಟುವಂತೆ ಗ್ರಾಮಸ್ಥರ ಮನವಿ. ಹನುಮಂತ ದೊರೆ ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
నడుస్తుంటే బండ్లు ఇక్కడ 10-15 మంది వచ్చేసి చూసిపోతారు. ఏంటంటే భయపెట్టాలి. ఏంటి ఇంతగానం చేసింది? ఇక్కడ నిలబడ్డారు 10 మంది బండ్లు నడిస్తే నైట్ వరకు ఉంటారు. మా బండ్లు లాస్ట్ హాఫ్ అయ్యే దాకా ఉన్నారు అని. ఎందుకు అంత అవసరం మీకు? అంటారు కదా మీరు. 10 గంటలు 10 గంటలు మా బండి.